ಹಲೋ ಹಾಯ್ ಎಲ್ಲರಿಗೂ ನಮಸ್ತೆ. Welcome to my channel Gruhalakshmi ಚಾನಲ್ಗೆ. ಸ್ನೇಹಿತರೆ, ಇವತ್ತು ಶನಿವಾರ, ಶನಿವಾರದ ಸಾಯಂಕಾಲ ನಾಲ್ಕು ಗಂಟೆಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ನಾನು ವಿಡಿಯೋ ಮಾಡೋಣ ಅಂದ್ಕೊಂಡೆ. ಸೊ ಟೈಮ್ ಶಾರ್ಟೇಜ್ ಇರುತ್ತಿದ್ದರಿಂದ ವಿಡಿಯೋ ಶೂಟ್ ಮಾಡೋಕ್ಕೆ ಆಗಲಿಲ್ಲ. ಸಾಯಂಕಾಲ ಕೆಲಸದಿಂದ ಬಂದು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome to my channel. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಬರ್ತಾ ಬರ್ತಾ ನಾನು ಹಾಲು ಮತ್ತು ಮೊಸರು ತೊಗೊಂಬಂದೆ. ಅವರು ನಮ್ಮ ಮನೆಯವರು ಮನೆಗೆ ಇದ್ದಿದ್ದರಿಂದ ಆಫ್ಟರ್ನೂನ್ ಊಟ ಮಾಡಿಲ್ಲ. ನನಗೆ ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಥರ ಮಾಡಿಕೊಡಮ್ಮ, ಊಟ ಏನು ಬೇಡ ಅಂತಂದರು. ಆದ್ದರಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಒಂದು ಮೊನ್ನೆ ಒಂದು ತ್ರೀ ಡೇಸ್ ಬ್ಯಾಕ್ ಹೀರೆಕಾಯಿ ತೊಗೊಂಬಂದಿದ್ದೆ. ಅದನ್ನು ಪಲ್ಯ ಮಾಡೋಣ ಅಂತ ಹಂಗೆ ಇಟ್ಟಿದ್ದೆ. ಪಲ್ಯ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಅದನ್ನೇ ಬಜ್ಜಿ ಥರ ಮಾಡಿಕೊಡೋಣ ಅಂತಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಕೆಲಸದಿಂದ ಬಂದಿದ್ದು ಆದಮೇಲೆ ಕಿಚನ್ಗೆ ಬಂದರೆ ಇವರು ಮಕ್ಕಳು ಸ್ಕೂಲಿಂದ ಬಂದು ಒಂದು ಸ್ವಲ್ಪ ಟಿಫನು ಅದು ಇದು ಇತ್ತಲ್ಲ ಇಟ್ಕೊಂಡು ತಿಂದಿದ್ದಾರೆ. ಸೊ ಸ್ವಲ್ಪ ಟೈಲ್ಸ್ ಮೇಲೆಲ್ಲ ಚೆಲ್ಲಿದ್ರು, ಅದನ್ನೆಲ್ಲ ನಾನು ವಾಶ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೇಗೆ ನಾನು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹೋಗಿರ್ತೀನೋ ಈವ್ನಿಂಗ್ ಬರೋ ಅಷ್ಟೊತ್ತಿಗೆ ಅದೇ ರೀತಿ ಇರಲ್ಲ. ಇದು ಎಲ್ಲರ ಮನೆಗೆ ಸರ್ವೇ ಸಾಮಾನ್ಯ. ಯಾಕಂದರೆ ಮಕ್ಕಳಿಗೆ ತಿಳುವಳಿಕೆ ಬರೋವರೆಗೂ ಮನೆಯಲ್ಲಿ ಎಲ್ಲಿನ ವಸ್ತು ಅಲ್ಲಿ ಇರಲ್ಲ, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಸ್ನೇಹಿತರೆ. ಸೊ ಇವಾಗ ನಾನು ಹಾಲನ್ನು ಕಾಯಿಸ್ತಾ ಇದ್ದೀನಿ. ಸಾಯಂಕಾಲ ಕಾಫಿ ಮಾಡ್ಕೊಂಡು ಕುಡಿಯುವಂಥ ಅಭ್ಯಾಸ. ಸೊ ನಮ್ಮ ಮನೆಗೆ ಯಾರಿಗೂ ಕಾಫಿ ಟೀ ಅಭ್ಯಾಸ ಇಲ್ಲ. ಮಕ್ಕಳು ಯಾವಾಗಲೂ ಒಂದು ಟೈಮ್ ಹಾಲು ಕುಡಿತಾರೆ, ಅವರು ಹಾಲು ಸಹ ಕುಡಿಯಲ್ಲ. ನನಗೊಬ್ಳಿಗೆ ನಾ ಕಾಫಿ ಟೀಗೆ ಅಂತಂದ್ಬಿಟ್ಟು ಒಂದು ಅರ್ಧ ಲೀಟ್ರ್ ಹಾಲು ಒಂದು ಟೂ ಡೇಸ್ಗೆ ಬರುತ್ತೆ. ಇನ್ನು ಮನೆಗೆ ಯಾರಾದರೂ ಬಂದು ಹೋಗ್ತಾರೆ ಅಂತಂದರೆ ಒನ್ ಡೇಗೆ ಒಂದು ಅರ್ಧ ಲೀಟ್ರ್ ಹಾಲು ಖಾಲಿ ಆಗುತ್ತೆ. ಆದ್ದರಿಂದ ಹಾಲೇನು ಅಷ್ಟೊಂದು ನಮ್ಮ ಮನೆಗೆ ಖರ್ಚು ಆಗಲ್ಲ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಸ್ನೇಹಿತರೆ, ಸುಮಾರು ಜನ ನೋಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ಅನ್ಸಬ್ಸ್ಕ್ರೈಬಲ್ಲಿರೋರೇ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾ ಇದ್ದಾರೆ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಉಪಯೋಗ ಆದರೆ ವೀಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಮಗೂ ವೀಡಿಯೋ ಮಾಡಿ ಕಷ್ಟಪಟ್ಟು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದಕ್ಕೆ ಒಂದು ಏನೋ ಖುಷಿ ಅನ್ನೋದು ಕೊಡುತ್ತೆ. ಸೊ ಇವಾಗ ನಾನು ಹಾಲಿಗೆ ಒಂದು ಎರಡು ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ತುಂಬ ಅದು ಕ special Nandini special green colour ಹಾಲು ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಆದ್ದರಿಂದ ಅದಕ್ಕೆ ಸ್ವಲ್ಪ ನೀರನ್ನು ಎರಡು ಗ್ಲಾಸಷ್ಟು ನೀರನ್ನು ಸೇರಿಸಿದ್ದೀನಿ. ಇವಾಗ ಕಡಲೆ ಹಸಿಟ್ಟು ಈ ರೀತಿ ಜರಡಿ ಮಾಡಿಕೊಂಡು ಉಂಡೆಗಳಿಲ್ದಿರ ಜರಡಿ ಮಾಡ್ತಾಯಿದ್ದೀನಿ. ನೀವು ಒನ್ ಟೈಮ್ಗೆ ಮಾಡ್ಕೊಳ್ಳೋಂಗಿದ್ರೆ ಕಡಿಮೆ ಕ್ವಾಂಟಿಟಿಲಿ ತಗೊಳ್ಳಿ. ನಾನಿಲ್ಲಿ ಸಾಯಂಕಾಲ ಒಂದು ನಾಲ್ಕು ಗಂಟೆ ಅಂತಂದರೆ ಒಂದೊಂದು ನಾಲ್ಕೂವರೆ ಹಂಗೆ ಬಜ್ಜಿ ಹಾಕ್ಕೊಟ್ರು ಮತ್ತು ಸ್ವಲ್ಪ ನೈಟ್ ನಾನು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಸೊಪ್ಪು ಸಾರಿಗೆ ಸೈಡ್ಗಿರುತ್ತೆ ಅಂತಂದ್ಬಿಟ್ಟು ಹೆಚ್ಚಿನ ಕ್ವಾಂಟಿಟಿಯಲ್ಲೇ ನಾನು ಇಲ್ಲಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಮೊದಲಿಗೆ ಈ ರೀತಿ ಒಂದು ಏನಾದರೂ ಒಂದು ಬೇಷನ್ ತಗೊಂಬಿಟ್ಟು ಇಲ್ಲ ಒಂದು ಪಾತ್ರೆ ತಗೊಂಡು ಅದಕ್ಕೆ ಕಡಲೆ ಹಸಿಟ್ಟಿನ ಈ ರೀತಿ ಜರಡಿ ಮಾಡಿ ಹಾಕ್ಕೊಂಡು ಉಪ್ಪು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ, ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ ಸ್ವಲ್ಪನೇ ಸ್ವಲ್ಪ ಅಷ್ಟು, ಗರಂ ಮಸಾಲ ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ, ಅಡುಗೆ ಸೋಡಾ ಒಂದು ಕಾಲು ಟೀ ಸ್ಪೂನ್, ಮತ್ತು ಓಮ್ ಕಾಳು ಈ ರೀತಿ ಸ್ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಓಮ್ ಕಾಳು ಹಾಕೋದ್ರಿಂದ ಡೈಜೆಷನ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಅಂತಂದ್ಬಿಟ್ಟು, ಯಾಕಂದರೆ ಎಣ್ಣೆ ಮತ್ತು ಅಡುಗೆ ಸೋಡಾ ಎಲ್ಲ ಹಾಕ್ತೀವಲ್ಲ, ಸೊ ಗ್ಯಾಸ್ಟ್ರಿಕ್ ಎಲ್ಲ ಸ್ವಲ್ಪ ಏನಾದರೂ ಜಾಸ್ತಿ ಆಗುತ್ತಾ ಅನ್ನೋ ಕಾರಣಕ್ಕೆ ಓಮ್ ಕಾಳನ್ನು ಹಾಕೋದು ಬಜ್ಜಿಗೆ. ತುಂಬ ಚೆನ್ನಾಗಿರುತ್ತೆ ಸೆಂಟ್ರಲ್ಲಿ ನಾವು ತಿನ್ನಬೇಕಂದ್ರೆ ಸ್ಮೆಲ್ಲೆಲ್ಲ. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಿ ಸ್ನೇಹಿತರೆ, ತೊಂದರೆ ಇಲ್ಲ. ಒಟ್ಟಿನಲ್ಲಿ ಹೋಮ್ ಕಾಳು ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಮನೆಯಲ್ಲಿ ಅಜೀರ್ತಿ ಅಂತೀವಲ್ಲ, ಡೈಜೆಷನ್ ಪ್ರಾಬ್ಲಮ್ ಏನಾನ ಇದ್ದರು ಅಂತಂದರೂ ಕ್ಲಿಯರ್ ಆಗುತ್ತೆ ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ. ಇದು ವೆಯ್ಟ್ ಲಾಸ್ಗೆ ಸಹ ಸಹಾಯ ಆಗುತ್ತೆ. ನೈಟ್ ನೆನೆಸ್ಬಿಟ್ಟು ಬರೀ ಹೊಟ್ಟೆಗೆ ಆ ನೀರು ಕುಡಿಯೋದ್ರಿಂದ ಅದು ವೆಯ್ಟ್ ಲಾಸು ಮತ್ತು ಹೊಟ್ಟೆ ಅನ್ನೋದು ಶುದ್ಧ ಮಾಡುತ್ತೆ. ಮೋಷನ್ಸ್ ಪ್ರಾಬ್ಲಮ್ ಏನಾದರೂ ಇದೆ ಅಂತಂದ್ರೂ ಈ ನೀರು ಕುಡ್ ಕುಡಿತಾ ಬಂದರೆ ರೆಗ್ಯುಲರಾಗಿ ನಿಮ್ಗೆ ಮೋಷನ್ಸ್ ಅನ್ನೋದು ಅದು ಕ್ಲಿಯರ್ ಆಗುತ್ತೆ. ಅಂದರೆ ಹೊಟ್ಟೆ ಸ್ವಲ್ಪ ಕೆಟ್ಟಿದೆ, ನಮಗೆ ಸರಿಯಾಗಿ ಮೋಷನ್ ಆಗ್ತಿಲ್ಲ ಅನ್ನೋರೆಲ್ಲ ನೀವು ಈ ರೀತಿ ಓಮ್ ವಾಟ್ರ್ ಅನ್ನೋದು ಕುಡ್ಕೊಂಬನ್ನಿ, ಅದು ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ಕ್ರಮೇಣ ಅದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಯೂಸ್ ಮಾಡಿದ್ಮೇಲೆ. ಇಲ್ಲಿ ನಾನೆಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಈ ಸ್ಟ್ರಕ್ಚರಲ್ಲೇ ಇಷ್ಟು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನೋಡ್ಕೋಬೇಕು, ನಾವು ಒಂದೇ ಸಲ ಹಿಟ್ಟಿಗೆ ನೀರು ಹಾಕ್ಬಿಟ್ಟು ಕಲಸಿದ್ದಾದರೆ ಹೆಚ್ಚು ಕಮ್ಮಿ ಆಗುತ್ತೆ. ಸ್ವಲ್ಪ ನೀರು ಕಡಿಮೆ ಆದರೂ ಪರವಾಗಿಲ್ಲ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ಈ ರೀತಿ ನಮಗೆ ಬಜ್ಜಿ ಹಿಟ್ಟಿನ ಹದಕ್ಕೆ ಹಿಟ್ಟು ಬರ್ತಿದೆಯಾ ಇಲ್ಲ ಅಂತಂದ್ಬಿಟ್ಟು ನೋಡಿ, ಈ ರೀತಿ ಮೇಲೆ ನಂಗೆ ಹಾಕಿದಾಗ ಈ ರೀತಿ ಜಾರಿ ಬೀಳಬೇಕು ಹಿಟ್ಟು. ಆವಾಗ ಕರೆಕ್ಟಾದ ಕನ್ಸಿಸ್ಟೆನ್ಸಿಯಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ಅರ್ಥ. ಸೊ ಸ್ನೇಹಿತರೆ, ಇವಾಗ ಹಿಟ್ಟು ಕಲಸಿದ ಆಯಿತು. ಇವಾಗ ಅದನ್ನು ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಏನಂತಂದರೆ ಈ ಈ ರೀತಿ ಬಜ್ಜಿ ಹಿಟ್ಟು ಕಲಸಿಟ್ಕೊಂಡ್ಬಿಟ್ರೆ ಅದಕ್ಕೆ ನಾವು ಬೇಕಂದರೆ ಆಲೂಗಡ್ಡೆ ಬಜ್ಜಿ ಹಾಕ್ಕೋಬೋದು, ಬನಾನ ಬಜ್ಜಿ ಹಾಕ್ಕೋಬೋದು, ಮೊಟ್ಟೆ ಬಜ್ಜಿ ಹಾಕ್ಕೋಬೋದು, ಹೀರೆಕಾಯಿ ಬಜ್ಜಿ ಹಾಕ್ಕೋಬೋದು, ಈರುಳ್ಳಿ ಪಕೋಡಿನೂ ಹಾಕ್ಕೋಬೋದು. ಮತ್ತು ನಾನು ಹೀರೆಕಾಯಿನ ಈ ರೀತಿ ಮೇಲೆ ಪೀಲ್ ತೆಗಿತಾ ಇದ್ದೀನಿ. ಈ ರೀತಿ ತೆಗೆದಿಲ್ಲ ಅಂತಂದರೆ ನಾವು ತಿನ್ನಬೇಕಂತಂದರೆ ಅದು ನಾರು ನಾರು ಇರುತ್ತೆ, ತಿನ್ನೋಕ್ಕಾಗಲ್ಲ ಅಂತಂದ್ಬಿಟ್ಟು ಈ ರೀತಿ ಪೀಲ್ ತೆಗೆದ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ನೀವು ವಾಶ್ ಮಾಡ್ಕೊಂಡು ಮತ್ತೆ ಪೀಲ್ ತೆಗೆದಿದ್ದಾದರೆ ಅದು ಮತ್ತು ಅದು ನಾವು ಇದು ನೋಡಿ ಈ ರೀತಿ ಇರೋ ಡಸ್ಟೆಲ್ಲ ಹಂಗೆ ಇದ್ಬಿಡುತ್ತೆ. ಅದರಿಂದ ಪೀಲ್ ತೆಗೆದ್ಬಿಟ್ಟು ಮತ್ತೆ ವಾಶ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ನಾನು ಲಾಸ್ಟ್ ವೀಕೆಲ್ಲ ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಗೈನ್ ಹಾಕಿದ್ದಾರೆ, ವ್ಯೂಸು ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you for watching ಸ್ನೇಹಿತರೆ. ಯಾರಾದರೂ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ರಿ, ನನ್ನ ಹೆಸರು ಸುನೀತಾ ಅಂತಂದ್ಬಿಟ್ಟು.
ಸೊ ಸ್ನೇಹಿತರೆ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಹೊಸಬರಿಗೆ. Welcome to my channels ಹೊಸಬರಿಗೆ. ಇವಾಗ ಈ ರೀತಿ ನಿಮಗೆ ಯಾವ ಸ್ಟ್ರಕ್ಚರ್ ಬೇಕೋ ಆ ಸ್ಟ್ರಕ್ಚರಲ್ಲಿ ಕಟ್ ಮಾಡಿಕೊಂಡು ನಿಮಗೆ ಬಜ್ಜಿ ಹಾಕ್ಕೊಳ್ಳೋಕ್ಕೆ ಯಾವ ರೀತಿ ಈಸಿ ಇರುತ್ತೋ ಆ ರೀತಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕ್ಯಾಪ್ಸಿಕಮ್ ಒಂದೇ ಒಂದಿತ್ತು, ಅದನ್ನು ಈ ರೀತಿ ಬೀಜ ತೆಗೆದುಬಿಟ್ಟು ಅದನ್ನು ಸಹ ಬಜ್ಜಿ ಮಾಡೋಣ ಅಂತಂದ್ಬಿಟ್ಟು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಕ್ಯಾಪ್ಸಿಕಮ್ ಬಜ್ಜಿಯನ್ನು. ಈ ರೀತಿ ಉದ್ದ ಉದ್ದಕ್ಕೆ ಹೆಚ್ಕೊಳ್ಳಿ, ಸಣ್ಣ ಸಣ್ಣಕ್ಕೆ. ಎಣ್ಣೆಯಲ್ಲಿ ಬೇಯಬೇಕು ನಮಗೆ ಅಷ್ಟು ಮಾತ್ರ ನಾವು ಸಣ್ಣ ಸಣ್ಣಗೆ ಹಚ್ಕೊಂಡ್ರೆ ಆಯಿತು. ಇವಾಗ ಬಜ್ಜಿ ಹಿಟ್ಟಿಗೆಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ. ಅವರೊಂದು ಹಾಫ್ ಆನ್ ಅವರು ವಾಕಿಂಗ್ ಹೋಗಿ ಬರ್ತೀನಿ, ರೆಡಿ ಮಾಡಿರಿ ಅಂತಂದ್ಬಿಟ್ಟು ಹೇಳ್ಬಿಟ್ಟು ಹೋದರು. ಸೊ ಆದ್ದರಿಂದ ನಾನಿವಾಗ ಮನೆಯಲ್ಲಿ ಕಸ ಗುಡಿಸಿ ದೀಪ ಅಂಟಿಸೋಣ ಅಂತಂದ್ಬಿಟ್ಟು ಮನೆಯಲ್ಲೆಲ್ಲ ಕಸ ಗುಡಿಸ್ತಾ ಇದ್ದೀನಿ ಸ್ನೇಹಿತರೆ. ಇವಾಗ ಡಸ್ಟ್ಬಿನ್ ಕವರೆಲ್ಲ ಹಂಗೆ ಇತ್ತು, ಬೆಳಗ್ಗೆ ಎತ್ಕೊಂಡು ಹೋಗೋಕ್ಕಾಗಿಲ್ಲ, ಅದನ್ನು ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ಇವಾಗ ಮನೆಯಲ್ಲೆಲ್ಲ ಒಂದು ಕಡೆಯಿಂದ ಎಲ್ಲ ಎತ್ತಿಕ್ಬಿಟ್ಟು ಕಸ ಅನ್ನೋದು ಗುಡಿಸ್ತಾ ಇದ್ದೀನಿ. ಮನೆಯಲ್ಲಿ ಸಾಯಂಕಾಲ ಟೈಮು ಎಷ್ಟೇ ಕೆಲಸ ಇದ್ರೂ, ಎಷ್ಟೇ ಬ್ಯುಸಿ ಲೈಫ್ ಇದ್ದರೂ ಆರು ಗಂಟೆ ಒಳಗಡೆ ಕಸ ಅನ್ನೋದು ಗುಡಿಸ್ಬಿಟ್ಟು ಮನೆಯಲ್ಲಿ ಲೈಟ್ಗಳು ಹಾಕಬೇಕು. ಆವಾಗ ನಮಗೆ ಒಂದು ಪ್ರಶಾಂತವಾಗಿರುವಂಥ ವಾತಾವರಣ ಕ್ರಿಯೇಟ್ ಆಗುತ್ತೆ. ಸಾಯಂಕಾಲ ಅದೊಂದು ಲಕ್ಷಣ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಮನೆಯಲ್ಲಿ ಸಾಯಂಕಾಲ ಬಂದಿದ ತಕ್ಷಣ ಟೈರ್ಡ್ ಆಗಿ ಲೈಟ್ಗಳು ಹಾಕ್ಬಿಟ್ಟು ಕೆಲಸಗಳು ಮಾಡಿ ಸ್ಟಾರ್ಟ್ ಮಾಡಿ ನೋಡಿ, ಆವಾಗ ಏನೋ ಒಂಥರ ಅನ್ನಿಸುತ್ತೆ. ಆದ್ದರಿಂದ ಬಂದಿದ ತಕ್ಷಣ ನಾವು ಈ ರೀತಿ ಕಸನ ಗುಡಿಸ್ಬಿಟ್ಟು ಮನೆಯಲ್ಲಿ ಲೈಟ್ಗಳನ್ನ ಹಾಕಿ ದೀಪ ಹಚ್ಕೊಂಡ್ರೆ ತುಂಬ ಒಳ್ಳೆಯದು, ಮತ್ತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರುತ್ತೆ. ಅದು ಕಸ ಗುಡಿಸಿದ್ದ ಆಯಿತು. ಇವಾಗ ಬೆಳಗ್ಗೆ ಬಟ್ಟೆ ವಾಶ್ ಮಾಡಿ ಒಣಗಾಕಿದ್ದೆ ನಾನು, ಅದನ್ನು ಇವಾಗ ತೆಗೀತಾ ಇದ್ದೀನಿ. ಮಳೆ ಏನು ಬರಲ್ಲ ಅಂತಂದ್ಬಿಟ್ಟು ಬೇ ಆಚೆನೇ ಮನೆ ಮುಂದೆನೇ ಹಾಕಿಬಿಟ್ಟು ಹೋಗಿದ್ದೆ. ಸೊ ಮನೆಗೆ ಅವರಿದ್ರಲ್ಲ, ಬಂದರೆ ಬೇಗ ಮತ್ತೆ ತೆಗಿತಾರೆ, ಮೇಲೆ ಟೆರೆಸ್ ಮೇಲೆ ಹಾಕಿದ್ದಾದರೆ ಇವರು ಹೋಗಲ್ಲ, ತೊಗೊಂಬರಲ್ಲ, ನೆನೆಯುತ್ತೆ ಅಂತಂದ್ಬಿಟ್ಟು ಇಲ್ಲಿ ಮನೆ ಮುಂದೆನೇ ನಮಗೆ ಚೆನ್ನಾಗಿದೆ ಹಾಕೋದಕ್ಕೆ ಬಟ್ಟೆನೆಲ್ಲ, ಆದ್ದರಿಂದ ಅಲ್ಲೇ ಒಣಗಿಸಿದ್ದೆ. ಅದಾದಮೇಲೆ ಸ್ನೇಹಿತರೆ, ನಾನು ಮಾರ್ನಿಂಗ್ ದೀಪ ಹಚ್ಚೋ ಹೋಗಿದ್ದೆ, ಶನಿವಾರ ಇವತ್ತು ಪೂಜೆ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತಂದರೆ ದೀಪ. ನಾನು ಒಂದು ಏಳುವರೆ ಎಂಟು ಗಂಟೆ ಪೂಜೆ ಮಾಡಿದ್ದು, ಸಾಯಂಕಾಲ ಈಗ ಐದು ಮುಕ್ಕಾಲು ಆಗಿದೆ, ಆದ್ರೂ ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ ನೋಡಿ. ಇವಾಗ ಅದಕ್ಕೆ ಅದೇ ದೀಪಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಮತ್ತೆ ನಾನೇನು ದೀಪ ಹಚ್ಚೋಕ್ಕೆ ಹೋಗ್ತಾ ಇಲ್ಲ, ಅದೇ ಹುರ್ಕೊಳ್ಳುತ್ತೆ ಅಂತಂದ್ಬಿಟ್ಟು ನಾನಿವಾಗ ಹಾಕಿರೋ ಎಣ್ಣೆ ಒಂದು ಹತ್ತು ಗಂಟೆವರೆಗೂ ಉರಿಯುತ್ತೆ. ಸೊ ಮತ್ತು ಅದಾದಮೇಲೆ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪೂಜೆ ಒಬ್ಬೊಬ್ಬರು ಒಂದೊಂದು ವಿಧಿವಿಧಾನದಲ್ಲಿ ಮಾಡ್ತಾರೆ. ಸೊ ನನ್ನ ಪೂಜೆ ವಿಧಾನಗಳು ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತಂದ್ಬಿಟ್ಟು ನನ್ನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಪೂಜೆಯಲ್ಲಿ ತುಂಬ ತುಂಬ ಇಂಟ್ರೆಸ್ಟ್ ಇದೆ, ವ್ರತಗಳೆಲ್ಲ ತುಂಬ ಇಂಟ್ರೆಸ್ಟ್ ಇದೆ, ಅಷ್ಟೋತ್ತರಗಳು, ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಈ ರೀತಿ ತುಂಬ ಚೆನ್ನಾಗಿ ನಾನು ಪೂಜೆಗಳನ್ನೋದು ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ನಂದು. ಸೊ ನಿಮ್ಗೆ ಹೇಗೆ ಅನಿಸುತ್ತೆ ಅಂತಂದ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಫ್ಯೂಚರ್ ವೀಡಿಯೋಗಳಲ್ಲಿ ಖಂಡಿತ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಸ್ವಲ್ಪ ಫ್ರೀ ಮಾಡಿಕೊಂಡು ಪ್ರತಿಯೊಂದು ವೀಡಿಯೋಗೂ ಟೈಮ್ ಕೊಡಬೇಕಲ್ಲ, ಆದ್ದರಿಂದನೇ ನಿಧಾನಕ್ಕೆ ಎಲ್ಲ ಮಾಡೋಣ ಅಂತಂದ್ಬಿಟ್ಟು ಡಿಸೈಡ್ ಆಗಿದ್ದೀನಿ. ಇವಾಗ ಫೈನಲಿ ಎಲ್ಲ ಆದಮೇಲೆ ಮಂಗಳಾರತಿನ ಕೊಡ್ತಾಯಿದ್ದೀನಿ. ಇನ್ನೇನು ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬ ಬಂತು, ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದು ಇರುತ್ತೆ, ಸ್ವಲ್ಪ ಸ್ವಲ್ಪ ಬ್ಯುಸಿ ಇರುತ್ತೆ. ನಾನು ಕ್ಲೀನಿಂಗ್ ವೀಡಿಯೋಸ್ ಸಹ ನಾನು ನಮ್ಮ ಚಾನಲಲ್ಲಿ ನೋಡಿ, ಕಿಚನ್ ಟಿಪ್ ಆಗಿರ್ಬೋದು, ಮನೆಯಲ್ಲಿ ಏನಾದರೂ ಡೆಕೋರೇಟಿವ್ ಟಿಪ್ಸ್ ಆಗಿರ್ಬೋದು, ಮನೇನೇ ಯಾವ ರೀತಿ ಇದು ಮಾಡ್ಕೊಬೋದು ಅಂತಂದ್ಬಿಟ್ಟೆಲ್ಲ ವೀಡಿಯೋಗಳಲ್ಲಿ ಶೇರ್ ಮಾಡಬೇಕು ಅಂತಿದ್ದೀನಿ. ಸೊ ಫೈನಲಿ ನೀವು ವೀಡಿಯೋಸ್ನ ಮಿಸ್ ಮಾಡ್ದಿರ ಕಂಟಿನ್ಯೂ ಆಗಿ ನೋಡ್ತಾ ಇದ್ದರೆ ನನ್ನ ಒಂದು ವೀಡಿಯೋಸ್ ನೀವು ಕಂಪಲ್ಸರಿ ಬರುತ್ತೆ. ಅದಕ್ಕೂ ಮುಂಚೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಅದನ್ನು ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಇವಾಗ ಫೈನಲಿ ಪೂಜೆನೇ ಆಯಿತು. ಇವಾಗ ನಮ್ಮ ಟೈಮ್ ಅಂದರೆ ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಆಗಿ ಕಾಫಿ ಕುಡ್ಕೊಂಡು ಏನಾದರೂ ಯೋಚನೆ ಮಾಡುವಂಥ ಟೈಮ್. ಆದರೂ ಯೋಚನೆ ಮಾಡುವಂಥದ್ದು ಏನೇ ಇಲ್ಲ, ಜಸ್ಟು ಕುತ್ಕೊಂಡು ಬೇರೆ ಏನಾದರೂ ಕೆಲಸ ಮಾಡೋದಿರುತ್ತೆ. ಬೆಳಗ್ಗೆ ಟೈಮ್ ಆದರೆ ಸ್ವಲ್ಪ ಮಕ್ಕಳು ಹೋದ್ಮೇಲೆ ಬಿಸಿ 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 ಅಂತಂದ್ಬಿಟ್ಟು ಮಕ್ಕಳನ್ನ ಕಳಿಸ್ಬಿಟ್ಟು ಒಂದು ಹತ್ತು ನಿಮಿಷ ಕುತ್ಕೋಬೋದೇನೋ. ಬಟ್ ವರ್ಕಿಂಗ್ ವುಮೆನ್ಸಿಗೆ ಆ ಚಾನ್ಸು ಇಲ್ಲ. ಮಕ್ಕಳನ್ನ ಕಳ್ಸಿದ ತಕ್ಷಣ ಅವ್ರು ರೆಡಿಯಾಗಿ ಹೋಗೋದ್ರಲ್ಲಿರ್ತಾರೆ. ಫ್ರೀ ಟೈಮ್ ಅಂತಂದರೆ ಸಾಯಂಕಾಲ, ಇದೇ ನಮ್ಮ ಒಂದು ಕಾಫಿ ಟೈಮ್. ಸೊ ಸ್ನೇಹಿತರೆ, ಇವಾಗ ನಾನು ಬರ್ತಾ ಬರ್ತಾ ಹಾಲಿನ ಜೊತೆ ಸೊಪ್ಪನ್ನು ತೊಗೊಂಬಂದಿದ್ದೆ. ನುಗ್ಗೆ ಸೊಪ್ಪು ಮತ್ತು ಪಾಲಕ್ ಎರಡನ್ನೂ ಸಹ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿತ್ತು. ಸೊ ಅದನ್ನೇ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಕಾಫಿ ಕುಡಿತಾ ನಿಮ್ಮ ಜೊತೆ ಮಾತಾಡ್ತಿರೋದು ಏನಂತಂದರೆ, ನಮಗಾಗಿ ನಾವು ಕೊಡುವಂಥ ಟೈಮ್ ಅಂತಂದರೆ ಈ ಒಂದು ಐದರಿಂದ ಹತ್ತು ನಿಮಿಷ ಟೈಮ್, ಇದೇ ನಮಗೆ ನಮ್ಮ ಒಂದು ಟೈಮ್ ಅಂತಲೇ ಹೇಳ್ಬೋದು. ಆದರೆ ಖಂಡಿತ ಸ್ನೇಹಿತರೆ, ಇಷ್ಟು ಟೈಮ್ ನಮಗೆ ಸಾಕಾಗಲ್ಲ. ನಮ್ಮ ಒಂದು ಲೈಫ್ ಸ್ಟೈಲ್ಗೆ ಅಟ್ಲೀಸ್ಟ್ ನಮಗೆ ಒಂದು ಪರ್ ಡೇನಲ್ಲಿ ಒನ್ ಅವರ್ ಆದರೂ ನಮ್ಮ ಒಂದು ಪರ್ಸ್ನಲ್ ಕೆಲಸಕ್ಕೆ ಹೆಂಗಸ್ರು ಅನ್ನೋದು ಮೀಸಲಿಡಬೇಕಾಗುತ್ತೆ. ಆದ್ದರಿಂದ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಫ್ಯೂಚರ್ ವೀಡಿಯೋಗಳಲ್ಲಿ ಅದನ್ನು ಸಹ ಕೇಳೋಣ, ನೋಡೋಣ. ಇವಾಗ ನಾನು ನೋಡಿ ಇಪ್ಪತ್ತು ರೂಪಾಯಿಗೆ ಎಷ್ಟು ದೊಡ್ಡ ಕಟ್ಟು ಕಟ್ಟಿದ್ದಾರೆ ಪಾಲಕ್ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿ ಆಗ್ತಾನೆ ಬಂದಿತ್ತು ಅನ್ಕೋತೀನಿ, ಫ್ರೆಶ್ ಆಗಿತ್ತು ಅಂತ ಅಂದ್ಬಿಟ್ಟು ತೊಗೊಂಬಂದೆ. ಇದರಲ್ಲಿ ಟೂ ಟೈಮ್ಸ್ ಮಾಡ್ಬೋದು ನಾನು. ಅದ್ರ ಜೊತೆಗೆ ನುಗ್ಗೆ ಸೊಪ್ಪನ್ನು ಸಹ ತಂದಿದ್ದೆ. ಇದೊಂದು ಮೂವತ್ತು ರೂಪಾಯಿ ಕಟ್ಟು. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಆದ್ದರಿಂದ ನುಗ್ಗೆ ಸೊಪ್ಪನ್ನು ಸಹ ತೊಗೊಂಬಂದಿದ್ದೆ. ಇವಾಗ ಸಾಯಂಕಾಲ ಸೊಪ್ಪಿನ ಸಾರು ಮಾಡೋಣ ಅಂತಂದ್ಬಿಟ್ಟು ಕಾಫಿ ಕುಡ್ಕೊಂಡು ಸೊಪ್ಪನ್ನು ಬಿಡಿಸ್ತಾ ಇದ್ದೀನಿ. ನೋಡಿ, ಈ ಟೈಮ್ ಸಹ ನಾವು ಯಾವ ರೀತಿ ಉಪಯೋಗ ಮಾಡ್ಕೊತೀವಿ ಅಂತ ಅಂದ್ಬಿಟ್ಟು. ಎಷ್ಟು ಬ್ಯುಸಿ ಅಂತಂದರೆ ಹೆಂಗಸ್ರು ಸ್ನೇಹಿತರೆ, ಪಾಪ ನಮಗಾಗಿ ನಾವು ಒಂದು ಹತ್ತು ನಿಮಿಷ ಟೈಮ್ ಕೊಟ್ಕೊಳ್ಳೋ ಅಷ್ಟು ಪುರ್ಸೊತ್ತು ಇಲ್ಲದೆ ಇರೋಷ್ಟು ಕಷ್ಟ ಜೀವಿಗಳು ನಮ್ಮ ಹೆಂಗಸರು. ಸೊ ಸ್ನೇಹಿತರೆ, ಇವಾಗ ಸೊಪ್ಪನ್ನು ಬಿಡಿಸಿದ ಆದಮೇಲೆ ಅವರು ಬಂದರು, ಅವ್ರಿಗೆ ಬಜ್ಜಿ ಹಾಕ್ಕೊಡೋಣ ಅಂತಂದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ ಬಿಡಿಸ್ತಾ ಇದ್ದೆ. ಈ ಮಕ್ಕಳು ಕ್ರಿಕೆಟ್ ಆಡೋಕ್ಕಂತಬಿಟ್ಟು ಆಚೆ ಹೋಗಿದ್ರು, ಇನ್ನು ಅವರು ಬರ್ತಾರೆ ಅಂತಂದ್ಬಿಟ್ಟು ಸೊಪ್ಪನ್ನು ಬೇಗ ಬೇಗ ಬಿಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಪಾಪ ಒಂದು ಕಂಟಿನ್ಯೂಸ್ ಆಗಿ ಮೋಟಿವೇಶ್ನಲ್ ವಿಡಿಯೋ ಮಾಡಿ ಅಕ್ಕ, ತುಂಬ ಲೇಜಿ ಆಗಿದ್ದೀವಿ ನಾವು, ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀವಿ ಅಂತಂದ್ಬಿಟ್ಟು ಒಂದು ಮೂರು ನಾಲ್ಕು ಮೆಸೇಜ್ ರೆಗ್ಯುಲರಾಗಿ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಡೇಸ್ ಬಂತು ಸ್ನೇಹಿತರೆ. ಸೊ ದಯವಿಟ್ಟು ಮೆಸೇಜ್ ಮಾಡೋರಿಗೆ ಕ್ಷಮೆ ಇರಲಿ, ಯಾಕಂತಂದರೆ ಕಾಮೆಂಟ್ ಮಾಡಿರೋರಿಗೆ ಕ್ಷಮೆ ಇರಲಿ, ಸಾರಿ. ಯಾಕಂತಂದರೆ ನನ್ನ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೆ ಸ್ವಲ್ಪ ಟೈಮ್ ಬೇಕು ಪ್ರತಿಯೊಂದಕ್ಕೂ. ನಾನು ನಿಮಗೆ ಏನೋ ಬೇಕಾಬಿಟ್ಟಿ ವಿಷಯ ಶೇರ್ ಮಾಡೋದಕ್ಕಿಂತ ಒಂದು ಕಂಟೆಂಟ್ ಇರಬೇಕು ಏನಾದರೂ ಶೇರ್ ಮಾಡಿದ್ಮೇಲೆ ಅಂತಂದ್ಬಿಟ್ಟು ಥಿಂಕ್ ಮಾಡಿ ಅದಕ್ಕೊಂದು ಪ್ಲಾನ್ ಮಾಡ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಲೇಜಿನೆಸ್ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಆದರೆ ಅದಕ್ಕೆ ಅಡಿಕ್ಟ್ ಆಗಿದ್ದೀವಿ ಅಂತಂದರೆ ಕೆಲಸಗಳಂತೂ ಖಂಡಿತ ಆಗಲ್ಲ, ಅದು ನಿಜನೇ. ಸೊ ಖಂಡಿತ ಫ್ಯೂಚರಲ್ಲಿ ನಿಮ್ಮ ಕೇಳಿರುವಂತಹ ರಿಕ್ವೆಸ್ಟ್ ವಿಡಿಯೋ ಹತ್ತಿರದಲ್ಲೇ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಕ್ಷಮೆ ಇರಲಿ ಲೇಟ್ ಆಗ್ತಾ ಇರೋದಕ್ಕೆ. ಅದಾದಮೇಲೆ ಸೊಪ್ಪು ಸಾರಿಗೆಲ್ಲ ನಾನು ರೆಡಿ ಮಾಡಿಕೊಂಡು ಬೇಳೆ ಮತ್ತು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಾರಿ ಕರಿಬೇವು ಸೊಪ್ಪನ್ನು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎಣ್ಣೆಯನ್ನು ಸೇರಿಸ್ಬಿಟ್ಟು ಸೊಪ್ಪು ಸಾರು ಒಂದು ಕಡೆ ಇಡ್ತಾಯಿದ್ದೀನಿ. ಸಾರುಗಳನ್ನು ಯಾವುದೇ ರೀತಿ ಕುಕ್ಕರಲ್ಲಿ ಮಾಡಲ್ಲ, ಈ ರೀತಿ ಪಾತ್ರೆಗಳಲ್ಲೇ ಮಾಡ್ತೀನಿ ಸ್ನೇಹಿತರೆ. ಅದಾದಮೇಲೆ ಬಜ್ಜಿಗೆ ಒಂದು ಕಡೆ ಆಯಿಲನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ಆಯಿಲು ನಾನು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಜಾ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ ಎಣ್ಣೆ. ನೋಡಿ ಸ್ನೇಹಿತರೆ, ನೀವು ಏನು ಮೊಟ್ಟೆ ಆಗಲಿ, ಮೊಟ್ಟೆ ಬಜ್ಜಿ ಆಗಲಿ, ಇಲ್ಲ ಏನಾದರೂ ಬಜ್ಜಿ ರೀತಿ ರೆಸಿಪಿ ಕರಿಯುವಂಥ ರೆಸಿಪಿಗಳು ಮಾಡಿದಾಗ ಹೆಚ್ಚಾಗಿ ಎಣ್ಣೆ ಹಾಕ್ಬಿಟ್ಟು ನೀವು ಇದು ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಒಂದ್ಸಲ ಕಾಯಿಸಿರೋ ಎಣ್ಣೆ ಮತ್ತು ಅದರಲ್ಲಿ ನೀವು ಬೇರೆ ಏನೂ ಮಾಡೋಕ್ಕೆ ಮಾಡಿದ್ರೂ ಅದಕ್ಕೆ ಅದರಲ್ಲಿ ಎಂಥದ್ದು ಒಂದು ಏನಂತೀವಿ ವಿಟಮಿನ್ಸ್ ಆಗಲಿ ಅವು ಇವು ಏನೂ ಇರಲ್ಲ. ಆದ್ದರಿಂದ ಎಣ್ಣೆನ ಆದಷ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ಎಣ್ಣೆ ಪದಾರ್ಥಗಳು, ಕರಿಯೋ ಪದಾರ್ಥಗಳು ಮಾಡಿದಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇವಾಗ ಬಜ್ಜಿನ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಈಗ ಹೀರೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮತ್ತು ಕ್ಯಾಪ್ಸಿಕಮ್ ಮಾಡೋಣ ಅಂತಂದ್ಬಿಟ್ಟು ಇದ್ರ ಜೊತೆ ಏನೂ ನಾನು ಸೈಡ್ಗೇನು ಮಾಡಿಲ್ಲ, ಡೈರೆಕ್ಟಾಗಿ ಹಂಗೆ ಕೊಡ್ತಾಯಿದ್ದೀನಿ ತಿನ್ನೋಕ್ಕೆ. ಇನ್ನೇನು ಅವರು ಸುಮಾರು ಐದೂವರೆ ಆಯಿತು, ಇನ್ನು ಇವಾಗ ತಿಂದರೆ ಸಾಯಂಕಾಲ ತಿನ್ನೋಕ್ಕಾಗುತ್ತಿಲ್ಲ, ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಡು ಅಂತಂದರು. ಜಸ್ಟ್ ನಾನು ಒಂದು ಸ್ವಲ್ಪ ಅಷ್ಟೇ ಬಿಸಿ ಮಾಡಿ ಅವ್ರಿಗೆ ಕೊಡ್ತಾಯಿದ್ದೀನಿ. ಸೊ ಸ್ನೇಹಿತರೆ, ಇದು ಇವತ್ತು ಶನಿವಾರ ಸಾಯಂಕಾಲದ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸ್ನೇಹಿತರೆ, ಬಜ್ಜಿನೂ ರೆಡಿ ಆಯಿತು, ಅವ್ರಿಗೆ ಬಿಸಿ ಬಿಸಿ ಕೊಡ್ತೀನಿ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ. Thank you.